ಸಾಕಷ್ಟು ಆಟಾಟೋಪಗಳನ್ನ ನೋಡ್ತಾ ಇದ್ರಿ. ಯಾರು ಯಾವ ದಾಳವನ್ನ ಯಾವ ಟೈಮ್ನಲ್ಲಿ ಉರುಳಿಸ್ತಾರೆ ಅನ್ನೋದನ್ನ ಹೇಳೋಕ್ ಬರೋದಿಲ್ಲ. ಎಸ್ ವೀಕ್ಷಕರಿಗೆ ಮತ್ತೊಂದು ಬ್ರೇಕಿಂಗ್ ನ್ಯೂಸ್. ರಾಜ್ಯದಲ್ಲಿ ದೋಸ್ತಿ ಸರ್ಕಾರ ಕೆಡವಲು ಭಾರತೀಯ ಜನತಾ ಪಕ್ಷದ ರಾಷ್ಟ್ರಾಧ್ಯಕ್ಷ ಅಮಿತ್ ಶಾ ಸಂಚನ್ನ ರೂಪಿಸುತ್ತಿದ್ದಾರೆ ಅನ್ನೋ ಮಾಹಿತಿ ಲಭ್ಯವಾಗ್ತಾ ಇದೆ. ಕಾಂಗ್ರೆಸ್ ಶಾಸಕರನ್ನ ಖರೀದಿಸಲು ಕೋಟಿ ಕೋಟಿ ಆಮಿಷವನ್ನ ಒಡ್ಲಾಗ್ತಾ ಇದೆ. ಬಿಜೆಪಿ ವಿರುದ್ಧ ಸಿಎಲ್ಪಿ ನಾಯಕ ಸಿದ್ದರಾಮಯ್ಯ ಈ ಒಂದು ಗಂಭೀರ ಆರೋಪವನ್ನ ಮಾಡಿದ್ದಾರೆ. ಈ ಹಿಂದೆ ಕೂಡ ಬಿಜೆಪಿಯಿಂದ ಕೈ ಶಾಸಕರ ಖರೀದಿ ಯತ್ನ ವಿಫಲ ಆಗಿತ್ತು. ನಮ್ಮ ಶಾಸಕರಿಗೆ ಬಿಜೆಪಿ ಕೊಟ್ಟಿರುವ ಆಮಿಷಗಳ ಬಗ್ಗೆ ಸಾಕ್ಷ್ಯಗಳಿವೆ, ನಮ್ಮ ಹತ್ರ ದಾಖಲೆಗಳಿವೆ ಅನ್ನೋ ಮಾತುಗಳನ್ನ ಹೇಳ್ತಾ ಇದ್ದಾರೆ. ವಿಧಾನಸೌಧದಲ್ಲಿ ಸಿಎಲ್ಪಿ ಸಭೆ ಬಳಿಕ ಸಿದ್ದರಾಮಯ್ಯ ಈ ಒಂದು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಯುದ್ಧದಲ್ಲಿ ನಾವಿನ್ನೂ ಸೋತಿಲ್ಲ ಅನ್ನೋ ಮಾತುಗಳನ್ನ ಭಾರತೀಯ ಜನತಾ ಪಕ್ಷದ ನಾಯಕರು ಹೇಳುವ ರೀತಿಯನ್ನ ಗಮನಿಸಿದಾಗ ಮತ್ತು ಸಿದ್ದರಾಮಯ್ಯನವರು ಮಾಡ್ತಾ ಇರುವಂತಹ ಆರೋಪವನ್ನ ಗಮನಿಸಿದಾಗ ಎಲ್ಲೋ ಸಾಮ್ಯತೆ ಇದೆಯಾ ಅನ್ನುವ ಅನುಮಾನ, ಪ್ರಶ್ನೆಗಳು ಉದ್ಭವಿಸ್ತಾ ಇದ್ದಾವೆ ವೀಕ್ಷಕರೇ.
ಈ ವಿಶೇಷ ಸಭೆ ಕರೆದದ್ದು ಯಾಕಪ್ಪ ಅಂತಂದ್ರೆ, ಮಾಧ್ಯಮದಲ್ಲಿ ಪ್ರತಿನಿತ್ಯ ಈ ಸಮ್ಮಿಶ್ರ ಸರ್ಕಾರ ಇವತ್ತು ಬಿದ್ದೋಯ್ತದೆ, ನಾಳೆ ಬಿದ್ದೋಯ್ತದೆ, ಬಾಂಬೆಗೆ ಹದಿನಾಲ್ಕು ಜನ ಎಮ್ ಎಲ್ ಎಗಳು ಹೊಟ್ಟೋಗ್ಬಿಟ್ಟಿದ್ದಾರೆ, ಕೆಲವರು ದಾರಿನಲ್ಲಿದ್ದಾರೆ, ಕೆಲವರು ಅಲ್ಲೆಲ್ಲ ಉಳ್ಕೊಂಡಿದ್ದಾರೆ, ಕೆಲವರು ಅಲ್ಲಿ ಉಳ್ಕೊಂಡಿದ್ದಾರೆ ಅಂತ ಈ ಥರ ಎಲ್ಲ ಪ್ರತಿದಿನ ಬರ್ತಾ ಇದೆ. ಅದಕ್ಕೆ ನಾವು ಎಲ್ಲರೂ ಕೂಡ ಹೇಳ್ತಾ ಬರ್ತಿದ್ದು, ಇದೆಲ್ಲ ಸುಳ್ಳು, ಯಾವ ಎಮ್ ಎಲ್ ಎಗಳು ಕೂಡ ಬಿಜೆಪಿ ಜೊತೆ ಹೋಗಿಲ್ಲ, ಬಿಜೆಪಿಯವರೇ ಇದನ್ನ ಹುಟ್ಟಾಕ್ತಾ ಇದ್ದಾರೆ, ಬಿಜೆಪಿಯವರೇ ತಪ್ಪು ಮಾಹಿತಿಗಳನ್ನ ಮಾಧ್ಯಮದವರಿಗೆ ಕೊಡ್ತಾ ಇದ್ದಾರೆ ಅಂತೇಳಿ ಹೇಳ್ತಾ ಇದ್ದು. ಈಗ ಅದು ಬಹುತೇಕ ಸತ್ಯ ಆಗಿದೆ. ಯಾಕಂದ್ರೆ ಇವ್ರು ನಾಲ್ಕು ಜನ ಬಿಟ್ಟು ಇನ್ನು ಬಾಕಿ ಎಲ್ಲ ಎಮ್ ಎಲ್ ಎಗಳು ಕೂಡ ಇವತ್ತು ಅಟೆಂಡ್ ಆಗಿದ್ರು. All seventy six M L S, M L Cs, M ಪಿಗಳು, ರಾಜ್ಯಸಭಾ ಅವ್ರು ಬಿಟ್ಬಿಡಿ, ಎಮ್ ಎಲ್ ಎಗಳು out of eighty of our party M L S seventy six were present, physically present, physically present. ಅದರ ಅರ್ಥ ಹದಿನಾಲ್ಕು ಜನ ಹೊಟ್ಟೋಗವ್ರೆ ಅಲ್ಲಿ ಹದ್ ಜನ ಏಯ್ಟಿ ಒನ್ ಅಂದ್ರೆ ಒಬ್ರು ಆಂಗ್ಲೋ ಇಂಡಿಯನ್ ಸೇರಿ eighty one, seventy seven Anglo Indian she's has giving vote in certain matters, has got votes. ಈ ಲೀಡರ್ ಆಫ್ ಚೀಫ್ ಮಿನಿಸ್ಟರ್ ಮಾಡೋದ್ರಲ್ಲಿ ಇಲ್ಲ ಅವರು. ಸೊ ಅವರು ಕೂಡ ಎಪ್ಪತ್ತೇಳು ಜನ ಇದ್ದಾರೆ. ಅದರಿಂದ ಬಿಜೆಪಿಯವರು ದೊಡ್ಡ ಹುನ್ನಾರ ನಡೆಸ್ತಾ ಇದ್ದಾರೆ. ಅವರಿಗೆ ಎರಡು ಮೂರು ಸಾರಿ ಮುಖಭಂಗ ಆಗಿದೆ. ಆದರೂ ಕೂಡ ಪ್ರಜಾಪ್ರಭುತ್ವದ ವಿರುದ್ಧ ವಿರುದ್ಧವಾದಂತ ದಾರಿಗಳನ್ನ ತುಳಿಯಲಿಕ್ಕೆ ಪ್ರಾರಂಭ ಮಾಡಿಬಿಟ್ಟಿದ್ದಾರೆ. ಅವರಿಗೆ ಪ್ರಜಾಪ್ರಭುತ್ವದ